ಬೆಳಿಗ್ಗೆ ಹೊತ್ತು ಬೇಗ ಎದ್ಬಿಟ್ರೆ ಎಷ್ಟು ಬೇಗ ಕೆಲಸ ಆಗುತ್ತೆ ಅಂದ್ರೆ ಅದೇ ಎನರ್ಜಿ ಸಂಜೆ ತನಕನೂ ಇರುತ್ತೆ ಅಂತ ಹೇಳ್ಬೋದು. ಏನಪ್ಪ ಗಡಿಯಾರ ತೋರಿಸ್ತಾ ಇದಾರೆ ಅನ್ಕೊಂಡ್ರೆ ಹೌದು, ಇವತ್ತು 3:30ಗೆ ದಿನ ಸ್ಟಾರ್ಟ್ ಆಯ್ತು. ಸಂಡೇ ವ್ಲಾಗ್ ಆಗಿರುತ್ತೆ ಇದು. ಇವತ್ತಿನ ದಿನ ಹೆಂಗಿತ್ತು ಏನು ಅಂತ ಅನ್ಬಿಟ್ಟು ತೋರಿಸ್ತೀನಿ. ಫಸ್ಟ್ ಟೈಮ್ ತಮ್ಮ ಇದು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ರು. ಹಂಗಾಗಿ ಇವತ್ತು 6:30ಗೆನೆ ಏನದು ಹಿಡ್ಮುಡಿ ಕಟ್ತಾರಲ್ವಾ, ಅದಕ್ಕೆ ಹೋಗ್ಬೇಕಾಯ್ತು. ಹಂಗಾಗಿ ದಿನ ಬೇಗನೆ ಸ್ಟಾರ್ಟ್ ಮಾಡಿದೀನಿ. ರಾತ್ರಿನೇ ನಾನು ಇದು ಕಿಚನ್ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಬಿಟ್ಟಿದ್ದೆ. ಅದನ್ನು ಕೂಡ ಕ್ಲೀನಿಂಗ್ನ ನಾನು ತೋರಿಸ್ತೀನಿ. ಬೆಳಗ್ಗೆ ಎದ್ದ ತಕ್ಷಣನೇ ಸ್ವಲ್ಪ ಇತ್ತೀಚೆಗೆ ಚಳಿ ಜಾಸ್ತಿ ಆಗಿರೋದ್ರಿಂದ ಜರ್ಕಿನ್ ಆಗ್ಲಿ ಸ್ವೆಟರ್ ಆಗ್ಲಿ ಹಾಕೋತೀವಲ್ವಾ, ಹಂಗಾಗಿ ಮೊದಲು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಆಮೇಲೆ ಈ ಒಂದು ಪ್ರಶಾಂತವಾದ ವಾತಾವರಣ ನೋಡೋದೇ ಒಂಥರ ಖುಷಿ ಆಗ್ತಾ ಇರುತ್ತೆ. ಎಲ್ಲ ಒಂಥರ ಪೀಸ್ ಆಗಿರುತ್ತಲ್ವಾ, ಇದು ನೋಡೋದೇ ಒಂಥರ ಖುಷಿ. ಹಂಗಾಗಿ ಸ್ವಲ್ಪ ಈಚೆ ಬಂದು ಎಲ್ಲಾನು ಕೂಡ ನೋಡ್ಕೊಂಡು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನಿಂತ್ಕೊಂಡಿದ್ದೆ. ಆಮೇಲೆ ಕೆಲ್ಸನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಬಿಸಿನೀರ್ನ ಕುಡಿತೀನಿ. ಹಂಗಾಗಿ ಬಿಸಿನೀರ್ನ ಇಟ್ಬಿಟ್ಟು ಅದಕ್ಕೆ ಒಂದೊಂದ್ ದಿನ ನೀವು ನೋಡ್ದಂಗೆ ದ್ರಾಕ್ಷಿ ನೆನೆ ಹಾಕಿರ್ಬೋದು, ಮೆಂತ್ಯ ನೆನೆ ಹಾಕಿರ್ಬೋದು, ಈ ತರ ಒಂದೊಂದ್ ದಿನ ಒಂದೊಂದ್ ಇರುತ್ತಲ್ವಾ. ಇವತ್ತು ಏನೂ ಇಲ್ಲ, ಪ್ಲಾನಿಂಗ್ ಏನು ಮಾಡ್ಕೊಂಡಿರ್ಲಿಲ್ಲ. ಹಂಗಾಗಿ ಪ್ಲೈನ್ ಬಿಸಿನೀರ್ನೇ ಕುಡಿಯೋಣ ಅಂತ ಅಂದ್ಬಿಟ್ಟು ಬಿಸಿ ನೀರಿಗೆ ಈ ತರ ಇದ್ ಮಾಡಿದ್ದೀನಿ. ಬಾಳೆಹಣ್ಣು ಇಟ್ಟಿದೆ ತಿನ್ರೋ ಅಂತ ಅಂದ್ಬಿಟ್ಟು ಮಕ್ಕಳಿಗೆ, ಅವರು ಒಂದೆರಡು ತಗೊಂಡೋಗ್ಬಿಟ್ಟು ಇನ್ ಮಿಕ್ಕಿದ್ದನ್ನ ಇಲ್ಲೇ ಇಟ್ಟಿದ್ದಾರೆ. ಚುಕ್ಕಿ ಬಾಳೆಹಣ್ಣು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತಾರೆ. ಕೆಲವರು ಅಂತಾರೆ ದಪ್ಪ ಆಗ್ತಾರೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಅವ್ರವ್ರ ದೇಹಕ್ಕೆ ಅವ್ರವ್ರಿಗೆ ಒಗ್ಗೋ ತರ ನಾವು ಎಲ್ಲಾನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಲೈಟ್ನ ಆನ್ ಮಾಡಿ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಕೆಲ್ಸನ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟ್ ಟೈಮು ಒಂಥರ ಖುಷಿ ಇದೆ, ಒಂಥರ ಭಯನೂ ಕೂಡ ಇದೆ. ಯಾಕೆಂದ್ರೆ ನ್ಯೂಸಲ್ಲೆಲ್ಲ ಹೇಳ್ತಿದ್ರಲ್ವಾ, ಅದೇನೋ ಪಂಪ ನದಿಲಿ ಏನೋ ಕೆಮಿಕಲ್ ಮಿಕ್ಸ್ ಆಗಿದೆ, ಮೆದುಳು ಜ್ವರ ಬಂದಿದೆ, ತುಂಬಾ ರಶ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ತಮ್ಮ ಹೋಗ್ಲೇಬೇಕು ಈ ಸಲ, ಏನೋ ಅನ್ಸಿದೆ ನನ್ಗೆ ಅಂತ ಅಂದಾಗ ಅವ್ರವ್ರ ಇಷ್ಟಕ್ಕೆ ಬಿಡ್ಬೇಕಾಗತ್ತೆ. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅಮ್ಮ ಎಲ್ಲಾರು ಒಪ್ಕೊಂಡ್ರು. ಮೊನ್ನೆ ಕೃಷಿ ಮೇಳದಲ್ಲಿ ಇದನ್ನ ತಂದಿದ್ದೆ, ಏನು ಮಡಕೆಗಳನ್ನ ತಂದಿದ್ದೆ ಅಡ್ಗೆ ಮಾಡಕ್ಕೆ ಅಂತ. ನಾನು ಒಂದು 3 ವರ್ಷ ಯೂಸ್ ಮಾಡಿರೋ ಮಡಕೆಗಳು ಹಳೇದು, ನಾನು ಮಾಲ್ಟೆಲ್ಲ ಮಾಡ್ತೀನಲ್ವಾ, ಆ ಮಡಕೆಗಳೇನಾಗಿದೆ ಕ್ರ್ಯಾಕ್ ಬಂದಂಗಾಗಿದೆ. ಹಂಗಾಗಿ ಈ ಹೊಸ ಮಡಕೆಗಳನ್ನ ತಂದಿದ್ದೆ. ಅದನ್ನ ತಂದು ಒಂದ್ 24 ಗಂಟೆ ಸುಮ್ನೆ ನೀರಲ್ಲಿ ಹಾಕ್ಬಿಡ್ಬೇಕಾಗತ್ತೆ. ಏನು ಇದ್ ಮಾಡೋ ಅವಶ್ಯಕತೆ ಇಲ್ಲ. ಪೂರ್ತಿಯಾಗಿ ನೆನ್ಕೋಬೇಕು. ಚೆನ್ನಾಗಿ ನೆಂದ್ರೆ ಎಲ್ಲೂ ಕೂಡ ಬಿಸಿ ಮಾಡಿದಾಗ ಸೀಳ್ಬಿಡೋದಾಗ್ಲಿ, ತುಂಬಾ ಏನು ಲಾಂಗ್ ಲಾಸ್ಟಿಂಗ್ ಬರೋದೆ ಅಂತಾರಲ್ಲ, ಆ ಥರ ಲೈಫ್ ಬರುತ್ತೆ ಇದಕ್ಕೆ. ಹಂಗಾಗಿ ಇದನ್ನ ನೀರಲ್ಲಿ ನೆನೆ ಹಾಕ್ಬೇಕಾಗತ್ತೆ. ಸೀಸನಿಂಗ್ ಮಾಡೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಡಕೆಗಳನ್ನ 24 ಗಂಟೆ ನೆನೆ ಹಾಕಿದ ನಂತರ ಮತ್ತೆ ಇದನ್ನ ತೆಗೆದು ಒಣಗಕ್ಕೆ ಬಿಡ್ಬೇಕಾಗತ್ತೆ. ಆಮೇಲೆ ಬೇಕಾದ್ರೆ ಇದು ಅಕ್ಕಿ ತೊಳೆದ ನೀರಲ್ಲಿ ಸ್ವಲ್ಪ ಹಾಕಿ ಅದನ್ನು ಕೂಡ ಕುದಿಸ್ಕೊಂಡು, ಕುದಿಸೋದು ಅಂತಂದ್ರೆ ತುಂಬಾ ಕುದಿಬೇಕಾಗಿಲ್ಲ, ಬಿಸಿ ಆದ್ರೆ ಸಾಕು. ಮತ್ತೆ ಅದನ್ನ ಎಣ್ಣೆ ಹಾಕಿ ನಾವ್ ಇದ್ ಮಾಡ್ಬೇಕಾಗತ್ತೆ. ಮುಂದೆ ತೋರಿಸ್ತೀನಿ ನೋಡಿ. ಅದು ಹುಲ್ಲಲ್ಲೆಲ್ಲ ಮುಚ್ಚಿ ತಂದಿರ್ತಾರಲ್ವಾ, ಹಂಗಾಗಿ ಇದು ಈ ತರ ಇದಾಗಿದೆ, ಕೊಳೆ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ ಒಂದ್ 24 ಗಂಟೆ ಬಿಟ್ರೆ. ತುಂಬಾ ದಿನ ಇರ್ಬೇಕು ಅಂತಂದ್ರೆ ಈ ತರ ಮಾಡ್ಕೊಳ್ಳಿ. ಮಡ್ಕೆನೇ ಆಗ್ಲಿ ಏನೇ ಮಣ್ಣಿಂದು ತಂದ್ರೂನು ಈ ತರ ಮಾಡ್ಕೋಬಹುದು. ಹಿಂದಿನ ದಿನ ನೈಟು ಇದು ಮಕ್ಕಳದು ಎಲ್ಲರದು ಊಟ ಆದ ನಂತರ ಕಿಚನ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದಾಗ ಕೆಲವೊಂದು ಕೆಲಸಗಳನ್ನ ಡಿವೈಡ್ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ರೆಸ್ಟ್ ರೂಮ್ ಎಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ಮನೆ ಒರೆಸ್ಕೋಬೇಕು. ಮನೆ ಒರೆಸಿ ಕಸ ಗುಡಿಸಿ ದೇವ್ರ ಮನೆ ಒರೆಸ್ಕೊಂಡು ಆಮೇಲೆ ಈಚೆಗಡೆ ಬಾಲ್ಕನಿಗಳನ್ನೆಲ್ಲ ತೊಳ್ಕೊಂಡು ಇಷ್ಟು ಕೆಲಸಗಳನ್ನ ನಾನು ಬೆಳಗ್ಗೆಗೆ ಇಟ್ಕೊಂಡಿದ್ದೀನಿ. ಮೇಯ್ನ್ ಇದು ಕಿಚನ್ದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಕ್ಯಾಬಿನೆಟ್ ಕ್ಲೀನ್ ಮಾಡೋದು, ಚಿಮ್ನಿ ಕ್ಲೀನ್ ಮಾಡೋದು, ಇದೆಲ್ಲ ಟೈಮ್ ಜಾಸ್ತಿ ಹಿಡಿಯೋದ್ರಿಂದ ಎಲ್ಲರೂ ಊಟ ಆದ ನಂತರ ನಾನು ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಕಿಚನ್ನ. ಕ್ಲೀನ್ ಮಾಡಿಬಿಟ್ರೆ ಇದೊಂದು ದೊಡ್ಡ ಕೆಲಸ ಮುಗೀತು ಅಂತ ಅಂದ್ಬಿಟ್ಟು. ನಾನು ಅಲ್ಲಿ ಬೇರೆ ಮನೇಲಿ ಇರ್ಬೇಕಾದ್ರೆ ಅಲ್ಲಿ ಪಕ್ಕದವರು ಏನು ಒಂದು ಕರ್ಚೀಫು ಬಿಡ್ತಿರ್ಲಿಲ್ಲ, ಬೀರುಲಿರೋದು ಅದನ್ನು ಕೂಡ ನೀರ್ಗೆಜ್ಜಿ ಹಾಕ್ಬೇಕು. ತುಂಬಾ ಶುದ್ಧ ಇವರು ಅಯ್ಯಪ್ಪ ಸ್ವಾಮಿ ಹೋಗೋರು ಮನೆ ಅಂತ ಹೇಳ್ತಾ ಇರ್ತಾರೆ. ಹಂಗಾಗಿ ಅವ್ರ ಮನೆ ಕ್ಲೀನ್ ಆದ್ರೆ ಸಾಕ, ನಮ್ಮ ಮನೇನೂ ಅಷ್ಟೇ ಕ್ಲೀನ್ ಆಗಿರ್ಬೇಕಲ್ವಾ, ಅಕ್ಕ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಕೂಡ ಎಲ್ಲಾನು ಕೂಡ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಎಲ್ಲಾನು ಎಷ್ಟೇ ಕ್ಲೀನ್ ಮಾಡಿದ್ರು ಒಂದ್ ಸ್ವಲ್ಪ ಗಂಜಲ ಹಾಕ್ದಂಗ ಆಗಲ್ಲ ಅಂತ ಅಂದ್ಬಿಟ್ಟು ಒಂದೊಂದಕ್ಕೂ ಗಂಜಲ ಹಾಕೊಂಡು ನಾನು ಕ್ಲೀನ್ ಮಾಡಕ್ ಆಗಲ್ಲ. ಹಂಗಾಗಿ ಒಂದೇ ಒಂದು ಡ್ರಾಪ್ ಅಷ್ಟು ನಾನು ತಗೊಂಡೋಗಿ ಸಿಂಟೆಕ್ ಹಾಕ್ಬಿಟ್ಟಿದೀನಿ. ಹಾಕ್ಬಿಟ್ಟು ಎಲ್ಲ ತೊಳೆದಿದ್ದೆಲ್ಲ ಕ್ಲೀನ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ನಂಬಿಕೆನೂ ಕೂಡ ನಾವ್ ಯಾಕೆ ಇದ್ ಮಾಡ್ಬೇಕಲ್ವಾ ಅಂತ ಅಂದ್ಬಿಟ್ಟು ಸ್ವಂತ ಮನೆ ಆಗಿರೋದ್ರಿಂದ ಹೆಂಗ್ ಮಾಡ್ಬೋದು, ಬಾಡಿಗೆ ಮನೆ ಇಲ್ಲಾದ್ರೆ ಮಾಡಕ್ಕಾಗತ್ತಾ ಅಂತಾರೆ. ಬಾಡಿಗೆ ಮನೇಲಿ ಇರ್ಬೇಕಾದ್ರೆ ಒಂದು ಕ್ಯಾಪ್ ಅಷ್ಟು ಹಾಕಿದ್ರೆ ಏನು ಸ್ಮೆಲ್ ಏನ್ ಬಂದ್ಬಿಡಲ್ಲ ಯಾವ್ದಕ್ಕೂ. ಹಂಗಾಗಿ ಗಂಜ್ಲ ಅದನ್ನೆಲ್ಲ ನಾವು ಊರಿಂದನೇ ತಂದಿರ್ತೀವಿ. ಇವಾಗ ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದ್ಸಲಿ ಸ್ಕ್ರಬ್ ಮಾಡ್ಕೊಂಬಿಟ್ರೆ ಪಳಪಳ ಅನ್ನೋ ಥರ ಆಗ್ಬಿಡುತ್ತೆ ಇದು. ತುಂಬಾ ಚೆನ್ನಾಗಿದೆ, ಮೇಂಟೈನ್ ಮಾಡೋದು ತುಂಬಾ ಈಸಿ ಈ ಕ್ವಾಡ್ಸ್ನ. ಹಾಗಾಗಿ ಒಂದ್ಸಲಿ ಕ್ಲೀನ್ ಮಾಡ್ಕೊಂಬಿಟ್ಟು ಯಾವ್ದಾದನ್ನ ಯಾವ್ದಾವ್ದು ಪ್ಲೇಸಲ್ಲಿ ಇಡಬೇಕು ಅದನ್ನೆಲ್ಲ ಕೂಡ ನಾನು ಇಟ್ಬಿಟ್ರೆ ಕಿಚನ್ನು ಕ್ಲೀನ್ ಆಯಿತು ಅಂತ. ಇವಾಗ ಆಗಿದೆ. ಇವಾಗ ಕ್ಯಾಬಿನೆಟ್ಸ್ ಎಲ್ಲ ಕ್ಲೀನ್ ಮಾಡಬೇಕು, ಕೆಳಗಡೆ ಕುತ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಬೆಳಿಗ್ಗೆ ಎದ್ದಾಗ ನಿನ್ನೆ ಏನು ಮಾಡಿದ್ದೇನೆ, ಚಂದು ಬಾಕ್ಸ್ಗೆ ಹಾಕಿದ್ನಲ್ವ ಚಿಕ್ಕ ಬಾಕ್ಸ್ಗೆ ಲಂಚ್ ಬಾಕ್ಸ್ ತೊಗೊಂಡೋಗು, ಲಂಚ್ ಬ್ಯಾಗ್ ತೊಗೊಂಡೋಗು ಅಂದರೆ ತೊಗೊಂಡೋಗಲ್ಲ ಆಯಿತಾ. ಬ್ಯಾಗೆಲ್ಲ ಎಣ್ಣೆ ಎಣ್ಣೆ ಥರ ಆಗ್ಬಿಟ್ಟಿದೆ, ಗೊಜ್ಜು ಹಾಕಿದ್ನಲ್ವ ಆ ಎಣ್ಣೆ ಸೋರ್ಕೊಂಡ್ಬಿಟ್ಟಿದೆ. ಅದನ್ನು ಕೂಡ ನಾನು ನೈಟೇ ನೆನೆ ಹಾಕ್ಬಿಟ್ಟಿದ್ದೆ. ಯಾಕೆಂದರೆ ಅಲ್ಲಿಗೋದ್ರೆ ಪೂಜೆಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಲ್ವಾ, ನಾವು ಇಲ್ಲೆಲ್ಲ ರೆಡಿ ಮಾಡಿ ಹೋದ್ರೆ ಅಲ್ಲೇ ನೆಮ್ಮದಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಷ್ಟೊತ್ತಾದ್ರೂ ಆರಾಮಾಗಿ ಬರ್ಬೋದು ಅಂತೇಳಿ. ಗೊತ್ತಿಲ್ಲ ನನಗೆ, ಇದೇ ಫಸ್ಟ್ ಟೈಮು. ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಹೋಗಿದ್ರು, ಅವಾಗ ನಾವು ತುಪ್ಪದ ಕಾಯಿ ಮಾಡಿದ್ವಿ. ಆದರೆ ತಮ್ಮಂದು ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಗೊತ್ತಿಲ್ಲ ಎಷ್ಟೊತ್ತಾಗುತ್ತೋ ಏನೋ ಅಂತೇಳಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗತ್ತು. ನಿನ್ನೆನೆ ಬಟ್ಟೆ ಎಲ್ಲ ವಾಶ್ ಮಾಡ್ಬಿಟ್ಟಿದ್ದೀನಿ, ಬಟ್ಟೆ ವಾಶ್ ಮಾಡೋದು ಯಾವುದೂ ಇಲ್ಲ. ಇವತ್ತಿಂದ ಏನಿದೆ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು. ಎದ್ದ ತಕ್ಷಣನೇ ನಾನು ಅದೇ ಕೆಲಸ ಮಾಡಿದ್ದು. ಫಸ್ಟ್ ಹೋಗ್ಬಿಟ್ಟು ಅಜ್ಜಿಗೆ ನೀರನ್ನ ಕೊಟ್ಬಿಟ್ಟು ಹಂಗೇನೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಅಲ್ಲೇ ಬಂದ್ಬಿಟ್ಟಿದ್ದೀನಿ. ಆಲ್ರೆಡಿ ವಾಶ್ ಆಗ್ತಾ ಇದೆ. ಅಂದರೆ ಮಕ್ಕಳೆಲ್ಲ ಬಿಚ್ಚಿ ಹಾಕಿದ್ರಲ್ವ ಅದೆಲ್ಲನೂ ಕೂಡ ಸ್ಯಾಟರ್ಡೇ ಕಾಲೇಜೆಲ್ಲ ಇತ್ತು, ಅದೆಲ್ಲ ಕೂಡ ಬಟ್ಟೆ ಇತ್ತು. ಇವತ್ತಿಂದ ಏನಿದೆ ಇವತ್ತು ನಾಳೆ ಹಾಕೋತೀನಿ. ಇವಾಗ ಮ್ಯಾಟ್ಗಳಿತ್ತಲ್ಲ ಅಡುಗೆ ಮನೆದು ಮತ್ತು ಬಾಗ್ಲ ಹತ್ರ ಹಾಕಿರೋದು, ಅದನ್ನು ನಾನು ನೈಟೇ ತೆಗೆದ್ಬಿಟ್ಟಿದ್ದೆ. ಓಡಾಡಲ್ವಲ್ಲ ಯಾರೂ, ನೈಟೇ ತೆಗೆದ್ಬಿಟ್ಟು ಇವಾಗ ಮನೆ ಒರೆಸಿದ್ಮೇಲೆ ಹೊಸ ಮ್ಯಾಟ್ಗಳನ್ನ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ವಾಶ್ ಮಾಡಿಬಿಟ್ಟು, ಮಗಂದು ಇದಿತ್ತಲ್ವ ಬ್ಯಾಗು, ಅದನ್ನು ಕೂಡ ನೆನೆ ಹಾಕಿದ್ದೆ. ಹಂಗಾಗಿ ಇವಾಗ ಎಲ್ಲ ಕೂಡ ಕಸ ಗುಡ್ಸ್ಕೊಂಡು ಬರ್ತಾ ಇದ್ದೀನಿ. ಮೇಲ್ಗಡೆಯಿಂದ ಕಸ ಗುಡ್ಸ್ಕೊಂಡು ಬಂದು ಎಲ್ಲ ಎತ್ಬಿಟ್ಟು ಮನೆ ಒರೆಸ್ಕೊಂಡ್ಬಿಡ್ತೀನಿ. ಈಚೆಗಡೆನೂ ಕಸ ಗುಡಿಸ್ದೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಗುಬ್ಬಚ್ಚಿಗಳು ಎರಡು ಸೇರ್ಕೊಂಡ್ಬಿಟ್ಟಿದ್ದಾವೆ. ಅವು ನಾನು ಹಾಕಿರೋ ಭತ್ತದ ತೋರಣದಲ್ಲಿ ಭತ್ತನ ಅಕ್ಕಿನ ತಿನ್ಬಿಟ್ಟು ಭತ್ತದ ಏನು ಜಳ್ಳಿರುತ್ತೆ ಅದನ್ನ ಉದುರಿಸ್ಬಿಟ್ಟು ಹೋಗ್ತಾವೆ. ಇಲ್ಲಿ ಇರ್ಲಿ ಪರವಾಗಿಲ್ಲ, ಇದು ಖಾಲಿ ಆದ್ಮೇಲೆ ಮತ್ತೆ ಇನ್ನೊಂದು ಇದೇ ಥರದ್ದನ್ನ ತಂದು ಹಾಕ್ತೀನಿ. ಯಾವುದೋ ಒಂದು ಪಕ್ಷಿಗಳು ತಿಂತಾ ಇದ್ದಾವೆ ಅಂದ್ರೆ ಮನೇಲಿ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ ಕೆಲವರು. ಇಲ್ಲ ಅಂತಂದ್ರೆ ಪಕ್ಷಿ ಪ್ರಾಣಿ ಯಾವೂ ಬರಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಆ ಗುಬ್ಬಚ್ಚಿಗಳಿಗೆ ಊಟ ಸಿಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನ ತೆಗ್ದೇ ಇಲ್ಲ, ಹಂಗೆ ಇದೆ. ಪೂರ್ತಿಯಾಗಿ ತಿಂದ ನಂತರ ಮತ್ತೆ ಇನ್ನೊಂದು ಹೊಸ ತಂದು ಹಾಕಿದ್ರೆ ಆಯ್ತು ಅಂತ ಅಂದ್ಬಿಟ್ಟು ಬ್ಯಾಗ್ ನೋಡಿ ಇವಾಗ ಇಲ್ಲೇನೆ ವಾಶ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ವಾಶ್ ಮಾಡ್ತಾ ಇದ್ದೀನಿ. ಟೈಲ್ಸನ್ನ ಒಂದ್ಸಲಿ ಬ್ರಷ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಟೈಲ್ಸ್ನ ಬ್ರಷ್ ಮಾಡೋದು ಅಲ್ಲೇ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಕೆಲಸ ಮುಗೀತು. 6:15 ಆಗಿದೆ ಇವಾಗ ಅಷ್ಟೇನೆ. ಚಂದುನ ಎಬ್ಬಿಸ್ದೆ, ಬೇಗ ರೆಡಿ ಆಗಪ್ಪ ಹೋಗೋಣ ಅಂತ ಅಂದ್ಬಿಟ್ಟು ಚಂದು ನಾನು ಹೋಗೋಣ ಅಂತ. ಧ್ರುವ ಅವನು ಎದ್ದೇಳಿಲ್ಲ, ಸರಿ ಅಂತ ಅಂದ್ಬಿಟ್ಟು ಇವಾಗ ಚಂದು ನಾನು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಟಿಫನ್ನು ಚಂದುಗೆ ಇವತ್ತು ಕಾಲೇಜ್ ಇದೆ, ಸಂಡೇ ಆದ್ರೂ ಕಾಲೇಜ್ ಇದೆ. ಹಂಗಾಗಿ ಅವನು ಇಡ್ಲಿ ತಿನ್ಕೊಂಡು ಹೋಗ್ತೀನಮ್ಮ, ನೀನು ಬಂದ ನಂತರ ಮಾಡುವಂತೆ ಅಂತ ಅಂದ. ಸರಿ ಅಂತ ಅಂದ್ಬಿಟ್ಟು ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ. ರೆಡಿಯಾಗಿ ಇನ್ನೊಂದು ಪೂಜೆ ಒಂದು ಬ್ಯಾಲೆನ್ಸ್ ಇದೆ ಅಷ್ಟೇ. ಪೂರ್ತಿ ಮನೆ ಕ್ಲೀನ್ ಆಗಿದೆ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಮಾತ್ರ ಒಣಗಾಕೋದಿದೆ, ಅಷ್ಟು ಬಿಟ್ಟರೆ ಇನ್ನೆಲ್ಲ ಆಗಿದೆ. ಅಲ್ಲಿಂದ ಬಂದ ನಂತರ ನಾನು ಏನು ಮಾಡ್ತೀನಿ ಅಂತಂದರೆ ಟಿಫನ್ನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಹಂಗಾಗಿ ಬನ್ನಿ ಇವತ್ತು ಈ ಥರ ರೆಡಿ ಆಗಿಬಿಟ್ಟು ಹೋಗೋಣ, ತುಪ್ಪದ ಕಾಯಿ ಹಾಕೋಣ. ಭಗವಂತನಿಗೆ ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಬೇಡ್ಕೊಂಡು ತುಪ್ಪದ ಕಾಯಿ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಇವಾಗ ಚಂದುಗೆ ಎಬ್ಬಿಸ್ದೆ, ಎಬ್ಬಿಸಿ ಅವನಿಗೂ ಕೂಡ ಬಟ್ಟೆ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ಮೇಲ್ಗಡೆ ಬಂದೆ, ಇದು ಹಾಕೊಳ್ಳಪ್ಪ ಅಂತ ಅಂದ್ಬಿಟ್ಟು. ಅವನೇನು ಮಾಡಿದಾನೆ ಗೊತ್ತಾ, ಇನ್ನೊಂದ್ಸಲಿ ಇನ್ನೊಂದ್ಸಲಿ ಏನು ಅಲ್ಲೇ ಡ್ರಾಪ್ ಮಾಡ್ಬಿಡಮ್ಮ ನನ್ನ ಅಂತ ಅಂದ್ಬಿಟ್ಟು ಕಾಲೇಜಿದ್ದು ಡ್ರೆಸ್ ಏನಿತ್ತು ಅದನ್ನೇ ಕೂಡ ಹಾಕೊಂಬಂದಿದ್ದಾನೆ. ಅವ್ನಿಗೆ ಎರಡು ಜೊತೆ ಕೊಟ್ಟಿರ್ತಾರಲ್ವ, ಹಾಗಾಗಿ ಒಗ್ದಿರೋದನ್ನೇ ಹಾಕೊಂಡಿದ್ದಾನೆ. ದೇವಸ್ಥಾನಕ್ಕೆ ಹೋಗ್ತಾ ಇದೀವಲ್ಲ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಜರ್ಕಿನ್ ಹಾಕೊಂಡು ಬಂದ. ಬಂದ ನಂತರ ಇಬ್ರು ಕೂಡ ಹೋಗಿ ಇದು ಮಾಡ್ಕೊಂಬಂದ್ವಿ. ಫಸ್ಟ್ ಟೈಮ್ ಅಲ್ವಾ ತಮ್ಮ ಹೋಗ್ತಾ ಇರೋದು. ಈ ಗಣಪತಿ ದೇವಸ್ಥಾನದಲ್ಲಿ ಇಡ್ಮುಡಿನ ಕಟ್ತಾ ಇದ್ರು, ಹಂಗಾಗಿ ಅಲ್ಲಿಗೆ ಹೋಗಿ ನೋಡಿ ಇಲ್ಲಿ ಪೂಜೆ ಎಲ್ಲ ಆಗ್ತಾದೆ. ಫಸ್ಟು ದೀಪು ಮತ್ತೆ ಅಮ್ಮ ಮಕ್ಕಳು ಅವ್ರ ಫ್ಯಾಮಿಲಿ ಫಸ್ಟು ತುಪ್ಪದ ಕಾಯಿ ಹಾಕ್ಬೇಕು ಅನ್ಸುತ್ತೆ. ಅವ್ರು ಫಸ್ಟ್ ಕುತ್ಕೊಂಡು ಹಾಕಿದ್ರು, ನಂತರ ನಾನು ತುಪ್ಪದ ಕಾಯಿನ ಮಾಡಿ ಹಾಕ್ದೆ. ಇಬ್ಬರು ಮಕ್ಕಳು ನೋಡಿ ಹಿಂಗೆ ಪಕ್ಕ ಪಕ್ಕ ಕುತ್ಕೊಂಡು ಅಪ್ಪನ ಖುಷಿಯಾಗಿ ಕಳಿಸ್ಕೊಡ್ತಾ ಇದ್ದಾರೆ ಅಂತ ಏನೋ ಒಂಥರ ಭಯನೂ ಆಗ್ತದೆ, ಖುಷಿನೂ ಆಗ್ತಾದೆ. ಇವಾಗ ನಾನು ಅಷ್ಟೇನೆ ಚಂದು ಕೈಲಿ ಹಾಕ್ಸೋಣ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡೋದು, ಚಂದು ಟೈಮ್ ಆಗ್ಬಿಡುತ್ತಮ್ಮ ಅಂತ ಅಂದ್ಬಿಟ್ಟು ನನ್ನ ಡ್ರಾಪ್ ಮಾಡಿ ದೇವ್ರಿಗೆ ಕೈ ಮುಕ್ಕೊಂಡು ಮಾಮನ್ನ ಮಾತಾಡ್ಸ್ಕೊಂಡು ಅಲ್ಲಿಂದ ಹೊರಟ.
ಇವಾಗ ನಾನು ಇಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು ಇವಾಗ ತುಪ್ಪದ ಕಾಯಿನ ಹಾಕಿ ಸರಿ ಅಂತ ಅಂದ್ಬಿಟ್ಟು ಇವಾಗ ಹಾಕ್ಬಿಟ್ಟು ಇಲ್ಲಿಂದ ಹೊರಡ್ಬೇಕು. ಪ್ರಸಾದ ಎಲ್ಲ ಮಾಡಿಸಿದ್ರು ಇವರೇ, ಆದರೆ ಲೇಟ್ ಆಗುತ್ತೆ, ಮಕ್ಕಳು ತುಂಬ ಗಾಳಿ ಬೀಸ್ತಾ ಇತ್ತು ಆಯಿತಾ. ಹಂಗಾಗಿ ಏನಾಯಿತು, ಮಕ್ಳಿಗೆ ಶೀತ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ. ಹಾಗಾಗಿ ಪ್ರಸಾದ ಏನು ಇಸ್ಕೊಳಕ್ಕಾಗಲಿಲ್ಲ ಅಲ್ಲಿ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಬಂದು ನಾನು ಮನೆಗೆ ಬಂದೆ. ಮನೆಗೆ ಬಂದ್ಬಿಟ್ಟು ಇವತ್ತು ಪಲಾವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಆಯಿತು, ತುಪ್ಪದ ಕಾಯಿ ಎಲ್ಲ ಹಾಕಿ ದೇವ್ರಿಗೆ ಬೇಡ್ಕೊಂಡು ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಅಂದರೆ ಗಣಪತಿಗೆಲ್ಲ ನಮಸ್ಕಾರ ಮಾಡಿಕೊಂಡು, ಗಣಪತಿ ಮತ್ತು ಶಿವ ಇಬ್ಬರದ್ದು ದೇವಸ್ಥಾನ ಇದು. ಹಾಗಾಗಿ ಆ ದೇವಸ್ಥಾನದಲ್ಲೇ ತುಂಬ ಜನಕ್ಕೆ ಇಡ್ಮುಡಿನ ಕಟ್ತಾ ಇದ್ರು. ಹಾಗಾಗಿ ಅಲ್ಲಿಗೆ ಹೋಗಿ ಬಂದ ನಂತರ ಮಡಕೆ ಎಲ್ಲ ಎತ್ತಿಟ್ಟಿದ್ನಲ್ವಾ, ಅದಕ್ಕೇನೆ ನಾನು ಏನು ಮಾಡಿದೆ, ಅಕ್ಕಿ ತೊಳೆದ ನೀರನ್ನೆಲ್ಲ ಇದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಇದು ಮಾಡೋಕ್ಕೆ ಅಂದರೆ <laughs> ಕುದಿಸೋದಕ್ಕೆ ಇಡೋಣ ಸ್ಟವ್ ಮೇಲೆ. ಕುದಿಸೋದಕ್ಕೆ ಇಟ್ಬಿಟ್ಟು ಏನಂದರೆ ಇದನ್ನ ಮೀಡಿಯಮ್ಮು ಅಥವಾ ಲೋ ಫ್ಲೇಮಲ್ಲೇ ಇಟ್ಕೋಬೇಕಾಗತ್ತೆ ನಾವು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಹೊಸ ಮಡಕೆ ಅಲ್ವಾ, ಹಂಗಾಗಿ ಇದನ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಯೋದಕ್ಕೆ ಇಟ್ಬಿಡೋಣ. ಆವಾಗ ಏನಾಗುತ್ತೆ, ಚೆನ್ನಾಗಿ ಬಿಸಿ ಆಗುತ್ತೆ. ಬಿಸಿ ಆದ ನಂತರ ಇದನ್ನ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾಗೋದಕ್ಕೆ ಬಿಟ್ಟ ನಂತರ ಏನು ಮಾಡಬೇಕು, ಮತ್ತೆ ಒಣಗಿಸ್ಬೇಕು. ಒಣಗಿಸಿ ಎಣ್ಣೆ ಹಚ್ಚಿ ನಾವು ಇಟ್ಕೊಂಡ್ರೆ ಇನ್ಮೇಲೆ ಅಡುಗೆ ಮಾಡ್ತೀನಲ್ವಾ, ನಿಮಗೂ ಕೂಡ ಗೊತ್ತಾಗುತ್ತೆ. ಇವಾಗ ತುಂಬ ನೀರಿತ್ತು ಅಂತಂದರೆ ನೀವು ತುಂಬ ಹಾಕಿ ಇಡ್ಬೋದು. ಅಕ್ಕಿ ತೊಳೆದ ನೀರು ಇನ್ನು ಎಷ್ಟು ಬರುತ್ತೆ ಅಲ್ವಾ, ಹಾಗಾಗಿ ಮೂರೂ ಇದಕ್ಕೆ ನಾನು ಮಡಿಕೆಗೆ ಹಾಕಿ ಇವಾಗ ಕುದಿಯೋದಕ್ಕೆ ಇಡ್ತೀನಿ ಆಯಿತಾ. ನಿಮ್ಗೆ ಗೊತ್ತಾಯ್ತಲ್ವಾ, ಇದು ಕುದಿಯೋದಕ್ಕೆ ಇಟ್ಮೇಲೆ ಈ ನೀರು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದ್ಸಲಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಬೇಕು. ಮತ್ತೆ ನಾವು ಎಣ್ಣೆ ಹಚ್ಚಿ ಸೀಸನಿಂಗ್ ಮಾಡಿ ಮತ್ತೆ ಒಂದ್ಸಲಿ ವಾಶ್ ಮಾಡ್ಕೊಂಡ್ರೆ ಅಡುಗೆ ಮಾಡೋದಕ್ಕೆ ಸಿದ್ಧವಾಗುತ್ತೆ ನಮ್ಮ ಒಂದು ಈ ಮಡ್ ಪಾಟ್ ಅಂತಾನೆ ಹೇಳ್ಬೋದು. ಇವಾಗ ಎಲ್ಲಾನು ಕೂಡ ಮೀಡಿಯಮಲ್ಲೇ, ಅಂದರೆ ಮೀಡಿಯಮು ಅಥವಾ ಲೋ ಫ್ಲೇಮಲ್ಲಿ ಇಡೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಅನ್ನಕ್ಕೂ ಕೂಡ ಇಟ್ಕೊಳ್ಬೇಕು. ಇದು ಇವಾಗ ಏನು ಅಂದರೆ ಮಡ್ ಪಾಟಲ್ಲಿ ಅಡುಗೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಆದರೆ ಕ್ಲೀನಿಂಗ್ ಮಾತ್ರ ಸ್ವಲ್ಪ ನೋಡ್ಕೊಂಡು ಮಾಡಬೇಕು. ಬೆಂಡೆಕಾಯಿ ಅಥವಾ ಇದೆಲ್ಲ ಮಾಡಬೇಕಾದ್ರೆ ತುಂಬ ಕುದಿಸ್ಬಿಟ್ರೆ ಏನಾಗುತ್ತೆ, ಒಂಥರ ತುಪ್ಪ ತುಪ್ಪದ ವಾಸನೆ ಬರುತ್ತೆ. ಅವಾಗ ಒಂದ್ಸಲಿ ಏನಾಗುತ್ತೆ, ಅಡುಗೆ ಮಾಡಾದ್ಮೇಲೆ ನಾವು ಇದನ್ನ ಬಿಸಿನೀರಲ್ಲೇ ವಾಶ್ ಮಾಡಬೇಕು. ಅವಾಗ ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ತಣ್ಣೀರಲ್ಲಿ ಪದೇ ಪದೇ ಅದೇ ಅಡುಗೆನ ಮಾಡ್ತಾ ಇದ್ರೆ ಅದ್ರ ಸ್ಮೆಲ್ಲು ಇನ್ನೊಂದು ಅಡುಗೆಗೂ ಕೂಡ ಏನು ಬರುತ್ತೆ. ಅವಾಗ ಚೆನ್ನಾಗಿರಲ್ಲ ಅಡುಗೆ. ಹಾಗಾಗಿ ನೋಡಿಕೊಂಡು ಮಾಡಬೇಕಾಗತ್ತೆ. ಇವಾಗ ಪಲಾವ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇವಾಗ ಎಣ್ಣೆ ಹಾಕೊಂಡಿದ್ದೀನಿ, ಸೋಂಪು ಮತ್ತು ಏನು ಪಲಾವ್ ಎಲೆ ಹಾಕೊಂಡು ಈರುಳ್ಳಿನ ಒಂದೆರಡನ್ನ ಕಟ್ ಮಾಡಿ ಹಾಕೊಂಡು ಸ್ವಲ್ಪ ಗೋಡಂಬಿನ ಹಾಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ತರಕಾರಿಗಳನ್ನ ಸ್ವಲ್ಪ ಎಣ್ಣೆನಲ್ಲಿ ಹುರಿಯೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಈ ಥರನೂ ಮಾಡಿ. ಇವಾಗ ಎಣ್ಣೆನಲ್ಲಿ ಈರುಳ್ಳಿ ಹುರಿದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆಯಲ್ವಾ, ಇವಾಗ ನಾವೇನ್ ಮಾಡೋಣ ಅಂದ್ರೆ ತರಕಾರಿನೆಲ್ಲ ಕಟ್ ಮಾಡಿ ಇದ್ರೊಳಗಡೆನೆ ಹಾಕೊಳ್ಳೋಣ. ಏಕೆಂದ್ರೆ ಉಪ್ಪುನು ಅಷ್ಟೇ, ತರಕಾರಿ ಹಾಕಿದ ತಕ್ಷಣನೇ ನಾವು ಉಪ್ಪುನು ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ನಾನೇನ್ ಮಾಡ್ತಾ ಇದ್ದೀನಿ, ಕಾಳು ಬಟಾಣಿ ಆಗ್ಬೋದು, ಆಮೇಲೆ ಕಾಬೂಲ್ ಆಗ್ಬೋದು, ಅಥವಾ ರಾಜ್ಮಾ ಆಗ್ಬೋದು, ಈ ತರ ಯಾವ್ದಾದ್ರು ಕಾಳನ್ನ ನೀವು ಬಳಸ್ಬೋದು. ಆದ್ರೆ ಆರೋಗ್ಯಕ್ಕೆ ಒಳ್ಳೇದು, ಏಕೆಂದ್ರೆ ಪ್ರೋಟೀನ್ ಇರೋದ್ರಿಂದ. ಇದಾದ ನಂತರ ನಾನೇನ್ ಮಾಡ್ತೀನಿ, ನಿಮ್ಮ ಮನೇಲಿ ಯಾವ್ಯಾವ ತರಕಾರಿ ಇದೆ ನೀವೆಲ್ಲಾನು ಹಾಕೋಬೋದು. ನಾನಿಲ್ಲಿ ಗೆಡ್ಡೆಕೋಸು, ಬೀನ್ಸು, ಮತ್ತೆ ಕ್ಯಾರೆಟು ಇಷ್ಟನ್ನು ಕೂಡ ಹಾಕೊಂಡಿದ್ದೀನಿ. ಹಾಕೊಂಡು ಈ ಥರ ಒಂದು ರೌಂಡ್ ತಿರುಗಿಸಿದ ನಂತರ ಮತ್ತೆ ಉಪ್ಪು ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಅಷ್ಟರಲ್ಲಿ ಒಂದು ಮಸಾಲೆ ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಮಸಾಲೆಗೆ ಈರುಳ್ಳಿ ಟೊಮೊಟೊ ಹಾಕೋ ಅವಶ್ಯಕತೆ ಇರಲ್ಲ, ಏಕೆಂದ್ರೆ ಇದ್ರಲ್ಲೇ ನಾವು ಈರುಳ್ಳಿ ಟೊಮೊಟೊ ಎಲ್ಲನೂ ಕೂಡ ಹಾಕ್ತೀವಲ್ವಾ, ಹಂಗಾಗಿ ಅದಕ್ಕೆ ಮಸಾಲೆಗೆ ಹಾಕೋ ಅವಶ್ಯಕತೆ ಇರಲ್ಲ. ಇದ್ರಲ್ಲಿ ಹಾಕಿಲ್ಲ ಟೊಮೊಟೊನ ಅಂದ್ರೆ ನೀವು ಮಸಾಲೆಗೆ ಹಾಕೊಳ್ಬೇಕಾಗತ್ತೆ. ಇವಾಗ ಒಂದು ಟೊಮೊಟೊನ ಕಟ್ ಮಾಡಿ ಹಾಕೊಂಡೆ. ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಹುರಿಬೇಕಾದ್ರೇನೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಉಪ್ಪು, ಅರಿಶಿನ ನಿಮಗೆ, ಆಮೇಲೆ ಏನಾದರೂ ಧನಿಯಾ ಪುಡಿ ಬೇಕು ಅಂತಂದ್ರೆ ಒಂದು ಅರ್ಧ ಸ್ಪೂನಷ್ಟು ಹಾಕೊಳ್ಬೋದು. ಮಸಾಲೆ ಕಮ್ಮಿ ಆದಷ್ಟು ರುಚಿ ಜಾಸ್ತಿ ಇರುತ್ತೆ ಪಲಾವಲ್ಲಲ್ವಾ, ನನ್ಗೆ ಹಂಗೆ ಅನ್ಸುತ್ತೆ. ಇವಾಗ ಉಪ್ಪನ್ನ ಹಾಕೊಂಡೆ. ಉಪ್ಪನ್ನ ಹಾಕೊಂಡು ಈ ಥರ ಮಿಕ್ಸ್ ಮಾಡಿದ ನಂತರ ಇವಾಗ ಒಂದು ಮಸಾಲೆನ ತೋರಿಸ್ತೀನಿ. ಮಸಾಲೆಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಂಪಾರ್ಟೆಂಟಾಗಿ ಬೇಕೇ ಬೇಕಾಗುತ್ತೆ. ಅದ್ರ ಜೊತೆಗೆ ಶುಂಠಿ ಮತ್ತು ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಬೇಕಾಗುತ್ತೆ. ಇಲ್ಲೆಲ್ಲ ತಗೊಂಡಿದ್ದೀನಿ, ಕ್ಲೀನ್ ಮಾಡಿಕೊಂಡು ಇವಾಗೆಲ್ಲನೂ ಕೂಡ ರೆಡಿ ಮಾಡಿ ಮಿಕ್ಸಿಗೆ ಹಾಕೊಂಡು ಬರ್ತೀನಿ. ಶುಂಠಿ, ಚಕ್ಕೆ ಲವಂಗ, ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟಾದರೆ ಸಾಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಬೇಕಾಗುತ್ತೆ. ಜಾಸ್ತಿ ಹಾಕ್ಬಾರ್ದು, ತೆಂಗಿನಕಾಯಿ ಹಾಕಿದಷ್ಟು ಎದೆ ಉರಿಯುತ್ತೆ, ಆಮೇಲೆ ಒಂಥರ ಅನ್ಸುತ್ತೆ. ಹಾಗಾಗಿ ಸ್ವಲ್ಪನೇ ತೆಂಗಿನಕಾಯಿನ ನಾವಿಲ್ಲಿ ಬಳಸ್ಬೇಕಾಗತ್ತೆ. ನೋಡಿ, ಇಷ್ಟು ತಗೊಂಡು ಇವಾಗೆಲ್ಲನೂ ಕೂಡ ತೊಳೆದು ಈ ತೊಟ್ಟೆಲ್ಲ ತೆಗೆದು ನಾನು ರುಬ್ಕೊಂಡು ಬರ್ತೀನಿ. ಇದಾದ ನಂತರ ತರಕಾರಿನೂ ಹುರಿದಾಗಿದೆ. ಇವಾಗ ನೋಡಿ ತರ್ತರಿಯಾಗಿ ಮಸಾಲೆನ ರುಬ್ಕೋಬೇಕು. ಮುಂಚೆ ಎಲ್ಲ ಮಾಡ್ತಿದ್ರಲ್ವಾ, ಹಂಗೆ ಎಲ್ಲಾನು ತುರಿದು ಹಂಗೇನೆ ಹಾಕೋರು. ಅದೇ ತರ ತರ್ತರಿಯಾಗಿ ರುಬ್ಕೊಂಡ್ರೆ ಪಲಾವ್ ತುಂಬಾ ಚೆನ್ನಾಗಾಗುತ್ತೆ. ನುಣ್ಣಗೆ ರುಬ್ಬಾರ್ದು, ಪಲಾವಲ್ಲಿ ಅಷ್ಟ್ ಚೆನ್ನಾಗಿರಲ್ಲ. ಹಂಗಾಗಿ ಈ ತರ ಮಸಾಲೆನೂ ಕೂಡ ಚೆನ್ನಾಗಿ ಹುರ್ಕೊಂಡ ನಂತರ ಅಕ್ಕಿನ ತೊಳೆದು ಹಾಕೊಂಡು ಅಕ್ಕಿನೂ ಕೂಡ ನಾವು 1 ನಿಮಿಷಗಳ ಕಾಲ ಹುರ್ಕೊಳ್ಬೇಕಾಗತ್ತೆ. ಬಿಡಿಬಿಡಿಯಾಗಿ ರೆಡಿ ಆಗುತ್ತೆ. ಇದಕ್ಕೆ ಎಲ್ಲ ಮಸಾಲೆಗಳು ರೆಡಿ ಮಾಡ್ಬಿಟ್ಟಿದ್ದೀನಿ, ಉಪ್ಪು ಕೂಡ ಹಾಕಿದ್ದೀನಿ, ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಬಿಸಿನೀರ್ನ ಹಾಕೊಂಡ್ರೆ ತುಂಬಾನೇ ಒಳ್ಳೇದು. ಹಂಗಾಗಿ ಅಕ್ಕಿನ ಹುರಿದ ನಂತರ ನಾನು ಆ ಬಿಸಿನೀರ್ನ ಹಾಕೊಳ್ತೀನಿ. ಬಿಸಿನೀರ್ನ ಹಾಕಿದ ನಂತರ ನಾನು ಏನ್ ಮಾಡ್ತೀನಿ ಅಂದ್ರೆ, ಇಮಿಡಿಯೇಟು ವಿಷಲ್ ಎಲ್ಲ ನಾನು ಹಾಕಲ್ಲ. ಯಾಕೆ ಅಂತಂದ್ರೆ ಸ್ವಲ್ಪ ಕುದಿಯೋಂಗ್ ಬಂದ ನಂತರ ನಾವು ಲಿಡ್ನೆಲ್ಲ ಕ್ಲೋಸ್ ಮಾಡಿ ಇದ್ ಮಾಡ್ಕೊಳ್ಬೇಕಾಗತ್ತೆ. ಅವಾಗ ತುಂಬಾ ಚೆನ್ನಾಗಿ ಬಿಡಿಬಿಡಿಯಾಗಿ ಆಗುತ್ತೆ. ನೋಡಿ, ಬಿಸಿನೀರ್ ಹಾಕೋದ್ರಿಂದ ಏನಾಗುತ್ತೆ, ಮಸಾಲೆನೂ ಬಿಸಿ ಇರುತ್ತೆ. ಬಿಸಿನೀರ್ ಹಾಕೋದ್ರಿಂದ ಆ ಮಸಾಲೆ ಮತ್ತೆ ತಣ್ಣಗಾಗೋದು, ಮತ್ತೆ ಇದಾಗಿ ಬಿಸಿ ಆಗೋದು ಆ ಥರ ಆಗಲ್ಲ. ಹಂಗಾಗಿ ಟೇಸ್ಟು ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಹಾಕೊಂಡೆ ನೀರ್ನೆಲ್ಲ ಒಂದ್ಸಲಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಇದನ್ನ ಕುದಿಯೋದಕ್ಕೆ ಬಿಟ್ಟು ಬೇಕಾದ್ರೆ ಆಮೇಲೆ ಲಿಡ್ನ ಕ್ಲೋಸ್ ಮಾಡ್ಬೋದು, ಅಥವಾ ನೀವು ವಿಷಲ್ ಹಾಕೋದನ್ನ ಆಮೇಲೆ ಬೇಕಾದ್ರೆ ಈ ಒಂದು ತೋರಿಸ್ತೀನಿ ನೋಡಿ. ಈ ತರ ಕುದಿ ಬಂದಾಗ ಮೇಲ್ಗಡೆ ಏರೆಲ್ಲ ಹೋಗ್ತಾ ಇರುತ್ತಲ್ಲ, ಏರೆಲ್ಲ ಹೋಗ್ಬೇಕಾದ್ರೆ ನಾವು ಅವಾಗ ಬೇಕಾದ್ರೆ ಹಾಕೊಳ್ಬೋದು, ಅವಾಗ ತುಂಬಾ ಚೆನ್ನಾಗಾಗುತ್ತೆ. ಎಷ್ಟು ಚೆನ್ನಾಗಾಗಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಮಕ್ಳಿಗೆ ಪಲಾವು ಅಥವಾ ಗೀ ರೈಸು ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಯಾವಾಗಾದ್ರೂ ಮಾಡಿದಾಗ ಹೊಟ್ಟೆ ತುಂಬಾ ತಿಂತಾರೆ, ಅದೊಂದು ಖುಷಿ. ಇವಾಗ ಆ ಸೈಡಲ್ಲೆಲ್ಲ ಕುದಿಯೋದಕ್ಕೆ ಬರ್ತಾ ಇದೆ, ಬಿಸಿನೀರು ಹಾಕಿದ್ದೀನಲ್ವಾ, ಹಾಗಾಗಿ ಇವಾಗ ಲಿಡ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಲಿಡ್ನ ಕ್ಲೋಸ್ ಮಾಡಿ ಅದೆಲ್ಲ ಏರೆಲ್ಲ ಬಂದ ನಂತರ ವಿಷಲ್ನ ಹಾಕ್ಕೊಂಡು ಒಂದು ವಿಷಲ್ನ ಸೀಟಿನ ಹೊಡ್ಸ್ಕೊತೀನಿ. ಆ ನಂತರ ಇದಕ್ಕೆ ಮತ್ತೆ ಲೋ ಫ್ಲೇಮಲ್ಲಿ ಇಟ್ಟು ಒಂದು 1 ಮಿನಿಟ್ 2 ಮಿನಿಟ್ ನಾನು ಲೋ ಫ್ಲೇಮಲ್ಲಿ ಇಟ್ಟರೆ ಬಿಸಿ ಬಿಸಿಯಾಗಿ ಪಲಾವ್ ರೆಡಿ ಆಗಿಬಿಡುತ್ತೆ. ಪೂರ್ತಿ ಅದು ಏರೋಗೋವರೆಗೂ ಕಾಯಬೇಕು ಅಂತ ಏನೂ ಇಲ್ಲ, ನಾವೇನೇ ಇದು ಮಾಡ್ಬಿಡ್ಬೋದು, ರಿಮೂವ್ ಮಾಡ್ಬೋದು. ಇವಾಗ ನೋಡಿ ಈ ಥರ ಆಗಿದೆ. ಅದು ತೆಗಿಬೇಕಾದ್ರೆ ಎಲ್ಲ ಹೋಗಿದೆ ಅನ್ಸುತ್ತೆ. ಹಾಗಾಗಿ ಈ ಥರ ಬಿಡ್ಬಿಡಿಯಾದ ಒಂದು ಪಲಾವು ರೆಡಿ ಆಯಿತು. ಮಸಾಲೆನೂ ಜಾಸ್ತಿ ಇಲ್ಲ, ತುಂಬ ಚೆನ್ನಾಗಿದೆ. ಸ್ಪೈಸಿಯಾಗಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಪಲಾವು ಅಂತಂದ್ರೆ ಸ್ವಲ್ಪ ಸ್ಪೈಸಿಯಾಗಿರ್ಬೇಕು, ಯಾಕೆಂದ್ರೆ ಮೊಸರು, ಈರುಳ್ಳಿ, ಸೌತೆಕಾಯಿ ಎಲ್ಲಾನು ಕಟ್ ಮಾಡಿ ಇದ್ರಲ್ಲಿ ಮಾಡ್ತೀವಲ್ವಾ, ಹಂಗಾಗಿ ಸ್ವಲ್ಪ ಸ್ಪೈಸಿ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇವಾಗ ರೆಡಿ ಆಯಿತು. ರೆಡಿ ಆಗಿರೋದಕ್ಕೆ ಇವಾಗ ಒಂದು ಪ್ಲೇಟ್ಗೆ ಹಾಕಿ ಕೊಡ್ತಾ ಇದ್ದೀನಿ ಮಕ್ಳಿಗಿಬ್ಬರಿಗೂ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿರೋದ್ರಿಂದ ಸ್ವಲ್ಪ ಸ್ಪೂನು ಅಷ್ಟೇ ದೊಡ್ಡದಾಗಿರ್ಬೇಕು ಮಿಕ್ಸ್ ಮಾಡೋದಕ್ಕೆ. ಆಮೇಲೆ ರಫ್ ಆಗಿ ನಾವು ಮಿಕ್ಸ್ ಮಾಡಬಾರ್ದು, ಯಾಕೆಂದ್ರೆ ಅನ್ನ ಒಡೆದೋಗ್ಬಿಡುತ್ತೆ. ಹಂಗಾಗಿ ಸ್ಮೂತಾಗಿ ಅನ್ನನ ಮಿಕ್ಸ್ ಮಾಡಬೇಕಾಗುತ್ತೆ. ಇಷ್ಟ ಆಯಿತು. ಇವಾಗ ಇದಕ್ಕೆ ಇದನ್ನ ಮಾಡಿದ್ದೀನಿ, ಮೊಸರು ಬಜ್ಜಿ ಅಂತೀರಾ ಅಥವಾ ಏನಂತೀರಾ ಇದಕ್ಕೆ, ಇದನ್ನ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ಬೋದು. ಅಷ್ಟು ಸೂಪರಾಗಿ ಆಗುತ್ತೆ ಇದಂತೂ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವಾಗ ಕೂಲ್ ಆಗಿತ್ತಲ್ವಾ, ಅದನ್ನೆಲ್ಲ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ, ಒಣಗಿದ ನಂತರ ಎಣ್ಣೆ ಹಚ್ಬಿಟ್ಟು ಮತ್ತೆ ಸೀಸನಿಂಗ್ ಮಾಡಿಕೊಂಡು ಮತ್ತೆ ಅಡುಗೆಗೆ ರೆಡಿ ಆಗ್ಬಿಡುತ್ತೆ ನಮ್ಮ ಒಂದು ಮಡಕೆ. ಆಯ್ತಾ? ಇನ್ಮೇಲೆ ಅಡುಗೆ ಮಾಡ್ತೀನಲ್ವಾ, ನಿಮಗೆ ಗೊತ್ತಾಗುತ್ತೆ. ಇಷ್ಟು ಇವಾಗ ಒಣಗೋದಕ್ಕೆ ಇಟ್ಟಿದ್ದೀನಿ ಹೊರಗಡೆ, ಸ್ವಲ್ಪ ಬಿಸಿಲು ಬರುತ್ತೆ ಅಂತ ಹೇಳಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಒಣಗಿದ ನಂತರ ಎಣ್ಣೆ ಹಾಕ್ತೀನಿ, ಓಕೆನಾ? ಇನ್ನು ಅಡುಗೆ ಮಾಡ್ತೀನಲ್ವಾ, ನಿಮ್ಗೂ ಕೂಡ ಶೇರ್ ಮಾಡ್ತೀನಿ ಹೆಂಗಿದೆ ಏನು ಅಂತ ಅಂದ್ಬಿಟ್ಟು. Thank you for watching. Thank you.